ಕ್ರಿಸ್ತಶಕ 4ನೇ ಶತಮಾನದಿಂದ 9ನೇ ಶತಮಾನದವರೆಗೆ ಆಳ್ವಿಕೆಯನ್ನ ಮಾಡಿದರು. ಪ್ರಾರಂಭದಲ್ಲಿ ಶಾತವಾಹನರ ಮಾಂಡಲಿಕರಾಗಿದ್ದ ಇವರು ಶಾತವಾಹನರ ನಂತರ ತಾವೇ ಅಧಿಕಾರವನ್ನ ಮಾಡಲಿಕ್ಕೆ ಶುರು ಮಾಡಿದರು. ಈ ವಂಶದ ಸ್ಥಾಪಕನೇ ಶಿವಸ್ಕಂದ ವರ್ಮ. ಈತನ ನಂತರ ಬರ್ತಕ್ಕಂಥವನೇ ಮಹೇಂದ್ರ ವರ್ಮ. ಮಹೇಂದ್ರ ವರ್ಮ ಅತ್ಯಂತ ಶಾಂತಪ್ರಿಯ ಅರಸನಾಗಿದ್ದು ಇಮ್ಮಡಿ ಪುಲಿಕೇಶಿಯಿಂದ ಸೋಲಲ್ಪಡ್ತಾನೆ. ಇಮ್ಮಡಿ ಪುಲಿಕೇಶಿ ಮಹೇಂದ್ರ ವರ್ಮನನ್ನ ಸೋಲಿಸಿ ಕಂಚಿಗೊಂಡ ಅಂತಕ್ಕಂಥ ಬಿರುದನ್ನು ಧರಿಸ್ತಾನೆ. ಮಹೇಂದ್ರ ವರ್ಮನ ನಂತರ ಬರ್ತಕ್ಕಂಥವನೇ ನರಸಿಂಹವರ್ಮ. ಈ ನರಸಿಂಹವರ್ಮ ತನ್ನ ತಂದೆಗಾಗಿರ್ತಕ್ಕಂಥ ಸೇಡನ್ನ ತೀರಿಸಿಕೊಳ್ಳಿಕ್ಕೆ ವಾತಾಪಿಯ ಮೇಲೆ ದಾಳಿಯನ್ನ ಮಾಡಿ ಇಮ್ಮಡಿ ಪುಲಿಕೇಶಿನನ್ನ ಸೋಲಿಸಿ ವಾತಾಪಿಗೊಂಡ ಅಂತಕ್ಕಂಥ ಬಿರುದನ್ನ ಧರಿಸ್ತಾನೆ. ಈತನಿಗಿದ್ದಂತ ಇನ್ನೊಂದು ಬಿರುದೇ ಮಹಾಮಲ್ಲ. ಹಾಗೆ ನರಸಿಂಹವರ್ಮ ಏನ್ ಮಾಡ್ತಾನಪ್ಪ ಅಂದ್ರ ಮಹಾಬಲಿಪುರಂ ಎಂಬ ಹೊಸ ನಗರವನ್ನ ಕಟ್ಟುತ್ತಾನೆ. ಈ ವಂಶದ ಕೊನೆಯ ದೊರೆಯೇ ಅಪರಾಜಿತ. ಈ ಅಪರಾಜಿತನನ್ನ ಚೋಳ ದೊರೆಯಾಗಿರ್ತಕ್ಕಂಥ ಆದಿತ್ಯ ಸೋಲಿಸುವುದರೊಂದಿಗೆ ಪಲ್ಲವ ಸಾಮ್ರಾಜ್ಯ ಅವನತಿಯನ್ನ ಹೊಂದುತ್ತದೆ. ಪಲ್ಲವ ಸಾಮ್ರಾಜ್ಯವನ್ನ ಮಂತ್ರಿಗಳು, ಪ್ರಾಂತಾಧಿಕಾರಿಗಳು ನೋಡಿಕೊಳ್ಳುತ್ತಿದ್ದರು. ಆಡಳಿತದ ಅನುಕೂಲಕ್ಕಾಗಿ ಮಂಡಲ, ನಾಡು, ಗ್ರಾಮಗಳೆಂದು ವಿಭಜಿಸಲಾಗಿತ್ತು. ತಮಿಳು ಮತ್ತು ಸಂಸ್ಕೃತವು ಮುಖ್ಯವಾದಂತಹ ಭಾಷೆಗಳಾಗಿತ್ತು. ಕಂಚಿಯಲ್ಲಿ ಸಂಸ್ಕೃತ ಭಾಷೆಗೆ ಪ್ರಾಮುಖ್ಯತೆಯನ್ನು ಹೊಂದಿತ್ತು. ಇನ್ನು ಇವರ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಕೃತಿಗಳನ್ನು ಹೇಳೋದಾದ್ರೆ ಭಾರವಿಯ ಕಿರಾತಾರ್ಜುನ ವಿಜಯ, ದಂಡಿಯ ದಶಕುಮಾರ ಚರಿತೆ, ಮಹೇಂದ್ರವರ್ಮನ ಮತ್ತ ವಿಲಾಸ ಪ್ರಹಸನ, ಹಾಗೆ ಭಗವದ್ವಿಜಿಕ. ಇನ್ನು ಇವರು ಯಾವ ಧರ್ಮಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಬೌದ್ಧ ಧರ್ಮದ ಆರಾಧಕರಾಗಿದ್ದರು. ಹೀಗಾಗಿ ಇವರ ಧರ್ಮಪಾಲ ನಲಂದ ವಿಶ್ವವಿದ್ಯಾಲಯದ ಅಧ್ಯಾಪಕನಾಗಿದ್ದ. ತದನಂತರ ಬರ್ತಕ್ಕಂಥ ಮಹೇಂದ್ರವರ್ಮ ಜೈನ ಧರ್ಮವನ್ನು ಪಾಲಿಸುವುದರೊಂದಿಗೆ ಇವರು ಜೈನ ಧರ್ಮಕ್ಕೂ ಕೂಡ ಪ್ರೋತ್ಸಾಹನ ಕೊಟ್ಟರು. 7ನೇ ಶತಮಾನದಲ್ಲಿ ಶೈವ ಮತ್ತು ವೈಷ್ಣವ ಮತಗಳ ಪ್ರಚಾರ ನಡೆಯಿತು. 63 ಮಂದಿ ನಾಯನ್ಮಾರರು ಶೈವ ಮತವನ್ನು ಪ್ರಚಾರ ಮಾಡಿದರೆ 12 ಮಂದಿ ಆಳ್ವರರು ವೈಷ್ಣವ ಮತವನ್ನು ಪ್ರಚಾರ ಮಾಡಿದರು. ಇನ್ನು ಇವರ ಕಲೆ ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂಗೆ ಹೇಳುವುದಾದರೆ ಮಹಾಬಲಿಪುರಮದಲ್ಲಿ ಏಕಶಿಲಾದಲ್ಲಿ ರಚನೆಯಾಗಿರ್ತಕ್ಕಂತಹ ಮಹಾಭಾರತದ ಕಥೆಗಳನ್ನು ಹೇಳ್ತಕ್ಕಂತಹ ಪಂಚರಥಗಳಾಗಿರ್ಬೋದು, ಅರ್ಜುನನ ತಪಸ್ಸಾಗಿರ್ಬೋದು. ಹಾಗೆಯೇ ಕಂಚಿಯಲ್ಲಿ ಇರ್ತಕ್ಕಂತಹ ಕೈಲಾಸನಾಥ ದೇವಾಲಯ, ಏಕಾಂಬರನಾಥ ದೇವಾಲಯ, ವೈಕುಂಠ ಪೆರಮಾಳ ದೇವಾಲಯ. ಅಷ್ಟೇ ಅಲ್ಲದೆ ಇವರ ವ್ಯಾಪಾರದ ಬಗ್ಗೆ ಹೇಳೋದಾದ್ರೆ ಇವರು ಪ್ರಬಲವಾಗಿರ್ತಕ್ಕಂಥ ನೌಕಾಬಲವನ್ನು ಹೊಂದಿದ್ದರಿಂದ ಇಂಡೋನೇಷಿಯಾ, ಮಲೇಷಿಯಾ, ಆಗ್ನೇಯ ಏಷ್ಯಾಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನ ಹೊಂದಿದ್ದರು ಅಂತಕ್ಕಂಥದ್ದು. ಇದಿಷ್ಟು ಪಲ್ಲವರ ಬಗ್ಗೆ ಇರ್ತಕ್ಕಂಥದ್ದು. ಓಕೆ.